ನಮ್ಮ ಧರ್ಮಜ್ಯೋತಿ ಕಾರ್ಯಕ್ರಮದ ಸಹ ಪ್ರಾಯೋಜಕರು ವೈಭವ್ ಸ್ಟೋರ್ಸ್. ನಿಮ್ಮ ನೆಚ್ಚಿನ ಎಲ್ಲ ಉತ್ತಮ ಗುಣಮಟ್ಟದ ಮೇಕಪ್ ಸಾಮಗ್ರಿಗಳಿಗಾಗಿ ಇಂದೇ ಭೇಟಿ ಕೊಡಿ ವೈಭವ್ ಸ್ಟೋರ್ಸ್, ನಗರ್ಪೇಟೆ, ಬೆಂಗಳೂರು. ಬದುಕು ನಡೀಬೇಕು ಅಂತ ಹೇಳಿದ್ರೆ ಎಲ್ಲವೂ ಬೇಕು, ಅದರಲ್ಲಿ ಲಕ್ಷ್ಮಿಯ ಕೃಪೆ ಕೂಡ ಬೇಕು.
ಹೌದು,
ಲಕ್ಷ್ಮೀ ಪೂಜೆಯನ್ನ ಬರೀ ಹಣಕ್ಕಾಗಿ ಮಾಡೋದಲ್ಲ, ಲಕ್ಷ್ಯವನ್ನ ಕೊಡು, ಸರಿಯಾದ ಕೆಲಸವನ್ನ ಮಾಡ್ಲಿಕ್ಕೆ, ಸಾಧನೆಯನ್ನ ಮಾಡ್ಲಿಕ್ಕೆ ಅಂತ ಕೂಡ ಬೇಡೋ ದಿನ ಇಂದು ಅಲ್ವಾ ಗುರುಗಳೇ?
ಸತ್ಯ.
ಹೇಗೆ ಮಾಡ್ಬೇಕು ಲಕ್ಷ್ಮಿನ ಒಲಿಸ್ಕೊಳ್ಳೋ ಪರಿ ಹೇಗೆ ಇಂದು?
ಲಕ್ಷ್ಮಿ ಅಂತಂದರೆ ಎಲ್ಲರೂ ದುಡ್ಡು ಅಂದ್ಕೊಂಡಿದ್ದಾರೆ.
ಹೌದು,
ಲಕ್ಷ್ಮಿ ಅಂದರೆ ಕೇವಲ ದುಡ್ಡು ಅಂತ ಅಷ್ಟೇ ಅರ್ಥ ಅಲ್ಲ, ದುಡ್ಡು ಅಂತ ಅರ್ಥವೇ ಅಲ್ಲ.
ಲಕ್ಷ್ಯ ಕೂಡ. ಹ್ಮ್ ಹ್ಮ್
ಲಕ್ಷ್ಮಿ ಅಂತಂದರೆ ಲಕ್ಷಣವಾಗಿರ್ತಕ್ಕಂಥದ್ದು ಅಂತ.
ಹ್ಮ್ ಹ್ಮ್
ಒಂದು ಯಾವುದೇ ಒಂದು ಜೀವನ ಅಂತ ಉದಾಹರಣೆ ತಗೊಂಡ್ರೆ ಅದು ಲಕ್ಷಣವಾಗಿರಬೇಕು ಅಂತಂದರೆ ಜೀವನ, ಆ ಜೀವನದಲ್ಲಿ ಕೊರತೆಗಳಿರಬಾರ್ದು.
ಹ್ಮ್
ಒಂದು ಜೀವನಕ್ಕೆ ಪೂರ್ಣತೆ ಬರ್ತಕ್ಕಂಥದ್ದು ಅಥವಾ ಲಕ್ಷಣ ಬರ್ತಕ್ಕಂಥದ್ದು ಯಾವಾಗ ಅಂದರೆ ಆ ಜೀವನದಲ್ಲಿ ಸಮೃದ್ಧಿ ಇದ್ದಾಗ.
ಹ್ಮ್
ಯಾವಾಗ ಜೀವನದಲ್ಲಿ ಸಮೃದ್ಧಿ ಇಲ್ಲ, ಕೊರತೆಗಳು ಉಂಟು, ಆಗ ಆ ಜೀವನವನ್ನು ಆಡು ಭಾಷೆಯಲ್ಲೂ ಅದೇ ಪದನ ಹೇಳ್ತಾರೆ, ಶಾಸ್ತ್ರಕಾರರು ಅದೇ ಪದವನ್ನು ಹೇಳ್ತಾರೆ. ಏನಂತಂದರೆ ಏನು ದರಿದ್ರ ಜೀವನನಪ್ಪ ಅಂತ ಅನೇಕರು ಹೇಳೋದು ಕೇಳ್ತೀವಲ್ಲ, ಶಾಸ್ತ್ರಕಾರರು ಅದೇ ಮಾತನ್ನು ಹೇಳ್ತಾರೆ. ಯಾವಾಗ ಜೀವನದಲ್ಲಿ ಕೊರತೆ ಅಂತಕ್ಕಂಥದ್ದು ಉಂಟಾಗ್ತದೆ ಅದನ್ನೇ ದಾರಿದ್ರ್ಯ ಅನ್ನೋದು. ದಾರಿದ್ರ್ಯ ಅಂದರೆ ಬೇರೆ ಏನೋ ಅರ್ಥದಲ್ಲ. ಎಷ್ಟೋ ಜನ ಮಾತಾಡಲಿಕ್ಕೆ ಅಂಥೇಳಿ ಮೈಕ್ ಮುಂದೆ ನಿಂತ್ಕೊಂಡು ಮೈಕ್ ಹಿಡ್ಕೊಂಬಿಟ್ಟು ಮಾತಾಡಬೇಕಾದ್ರೆ, ಇವತ್ತು ಇಂಥ ಒಂದು ಅದ್ಭುತ ಸಮಾರಂಭವನ್ನು ನಾವು ಆಯೋಜನೆ ಮಾಡಿದ್ದೇವೆ, ಇದಕ್ಕೆ ಬಂದಿರತಕ್ಕಂಥ ನಿಮಗೆಲ್ಲರಿಗೂ ನಾವು ಅದನ್ನು ಅರ್ಪಣೆ ಮಾಡ್ತೇವೆ, ಅದು ಮುಗಿದ ನಂತರ ಇದು ಆರಂಭ ಆಗುತ್ತೆ, ಇದಾದ ನಂತರ ಅದು ಬರ್ತದೆ. ಆ ಅದು ಇದು ಯಾವುದು ಅಂದರೆ ಶಬ್ದ ದಾರಿದ್ರ್ಯ. ಅವರಿಗೆ ಆ ಶಬ್ದಗಳನ್ನಲ್ಲಿ ಏನು ಕೂಡಿಸ್ಬೇಕು ಅಂತ ಗೊತ್ತಿರೋದಿಲ್ಲ. ಹೀಗೆ ಉದಾಹರಣೆ ಕೊಟ್ಟಿದ್ದು ನಾನು. ಇದು ವಿದ್ಯಾರ್ಥಿಗಳಿಗೂ ದಾರಿದ್ರ್ಯ ಬರಬಹುದು. ವಸ್ತ್ರಗಳ ದಾರಿದ್ರ್ಯ, ಇವತ್ತು ಅನೇಕರಿಗೆ ಪಾಪ ಬಟ್ಟೆಗೆ ದಾರಿದ್ರ್ಯ ಬಂದ್ಬಿಟ್ಟಿದೆ. ಬ್ಯಾಂಕ್ನಲ್ಲಿ ಸೊನ್ನೆಗಳು ಬೇಕಾದಷ್ಟಿರುತ್ತೆ, ಮೈ ಮೇಲೆ ಬಟ್ಟೆಗಳು ಪಾಪ ಸೊನ್ನೆ ಆಗ್ತಾ ಇರ್ತದೆ. ಬಿಟ್ಟಾಕೋಣ, ಅಂಥವ್ರ ವಿಷಯ ನಮಗೆ ಬೇಡ. ಒಟ್ಟಾರೆ ಮೇಲೆ ಈ ಎಲ್ಲ ರೀತಿಯ ವಾಸ್ತವಿಕ ದಾರಿದ್ರ್ಯವನ್ನು ನಿವೃತ್ತಿ ಮಾಡಿಕೊಂಡು ನಾವು ಜೀವನವನ್ನು ಲಕ್ಷಣಭರಿತವನ್ನಾಗಿ ಮಾಡ್ಕೋಬೇಕು. ಡಿಸೈನ್ಡ್ ಲೈಫ್ ಅಂತ ಅರ್ಥ. ಒಂದು ಒಳ್ಳೆಯ ಲಕ್ಷಣವಂತ ಜೀವನ. ಆ ಲಕ್ಷಣವನ್ನು ಕೊಡ್ತಕ್ಕಂಥವಳು ಲಕ್ಷ್ಮಿ. ಅವಳು ಲಕ್ಷಣಂ ಮಾರ್ಪಯತಿ, ಮಾರ್ದಯತಿ, ಮಾದಯತಿ, ಲಕ್ಷಣಂ ಆದಯತಿ. ನಮ್ಮ ಜೀವನಕ್ಕೆ ಒಂದು ಲಕ್ಷಣವನ್ನು ತಂದು ಕೊಡ್ತಕ್ಕಂಥವಳು ಅಂತ. ಹಾಗಾಗಿ ಅವಳನ್ನು ಲಕ್ಷ್ಮಿ ಅಂತ ಹೇಳಿದೆ.
ಹ್ಮ್
ರಮಾ ಅಂತ ಕರೀತಾರೆ, ಮಂಗಳ ದೇವತಾ ಅಂತ ಕರೀತಾರೆ. ಇಂಥವಳನ್ನು ನಾವು ಆರಾಧನೆ ಮಾಡಬೇಕು. ಆರಾಧನೆ ಮಾಡ್ತಕ್ಕಂಥ ಕ್ರಮಗಳ ಬಗ್ಗೆಯೂ ಗಮನ ಕೊಡಬೇಕು. ಅವಳು ಉದಯವಾಗಿದ್ದು ಹೇಗೆ, ಅವಳು ಯಾರ ಪತ್ನಿ, ನಮ್ಮಲ್ಲಿ ಸಮಸ್ಯೆ ಏನಾಗ್ಬಿಟ್ಟಿದೆ ಗೊತ್ತಾ? ಇದೆಲ್ಲ ನಾನು ಹೇಳ್ಬಿಡ್ಬೋದು, ಆದರೆ ಜನ ಏನು ಅಂದ್ಕೊಂಡಿದ್ದಾರೆ, ಆ ರೂಪದ ಬಗ್ಗೆ ಗಮನ ಕೊಡ್ತಾರೆ.
ಹ್ಮ್
ಅವಳು ಪೀತಾಂಬರವನ್ನು ಉಟ್ಟುಕೊಂಡು ಹೌದು, ರೂಪದ ಬಗ್ಗೆ ಗಮನ ಇರಬೇಕು, ಸರಿ, ತಪ್ಪಲ್ಲ. ಆದರೆ ನಾವು ಒಂಚೂರು ಜೀವನದಲ್ಲಿ ಮೆಟ್ಲು ಹತ್ತಬೇಕಾಗ್ತದೆ ಮೇಲೆ. ನೋಡಿ, ದೇವತಾ ರೂಪಗಳ ಆರಾಧನೆ ಇದೆಯಲ್ಲ, ಇದು ಒಂಥರ LKG UKG ಹೋದಾಗೆ ಭಕ್ತಿಯ ಅತ್ಯಂತ ಪ್ರಾಥಮಿಕ ಹಂತ, ಬೇಸಿಕ್ ಸ್ಟೆಪ್ ಅಂತಾರಲ್ಲ, ಅದರಲ್ಲಿ ನಾವು ರೂಪದ ಕಡೆ ಗಮನ ಕೊಡಬೇಕು, ಅಲಂಕಾರದ ಕಡೆ ಗಮನ ಕೊಡಬೇಕು, ಎಲ್ಲದೂ ಹೌದು. ಆದರೆ ಅವಳಿಗೆ ರೂಪದ ಅಥವಾ ಅಲಂಕಾರದ ಅಗತ್ಯ ಇಲ್ಲ. ರೂಪ ಮತ್ತು ಅಲಂಕಾರವನ್ನು ಮಾಡೋದು ನಾವು ನಮ್ಮ ಸಂತೋಷಕ್ಕಾಗಿ ಮಾಡ್ತೇವೆ, ಖಂಡಿತ ಮಾಡಬಹುದು, ತಪ್ಪಿಲ್ಲ. ಆದರೆ ಒಳಗಡೆ ಏನೂ ಇಲ್ಲದೆ ಹೊರಗಡೆ ರೂಪದ ಅಲಂಕಾರ ಮಾಡಿದರೆ ರೂಪಕ ಅಲಂಕಾರ ಆಗ್ತದೆ ಅಷ್ಟೇ, ಬಿಟ್ಟರೆ ಸಾರ್ಥಕ್ಯ ಇಲ್ಲ
ನೋಡಿ ಗುರುಗಳೇ, ನಾವು ನೀವು ಹೇಳುವಾಗ ನನಗೆ ಅಲಂಕಾರ ಅಂತ ಹೇಳಿದಾಗ ಅನ್ನಿಸ್ತಾ ಇದ್ದಿತ್ತು, ನಾವು ಯಾರಾದರೂ ಲಕ್ಷಣವಾಗಿ ರೆಡಿ ಆಗಿರೋರ್ನ ನೋಡಿದಾಗ ಸಾಕ್ಷಾತ್ ಮಹಾಲಕ್ಷ್ಮಿ ಥರ ಕಾಣ್ತಿದ್ಯಾ ಅಂತೀವಿ.
ಅಲ್ವಾ?
ಬೇರೆ ಹೆಸರುಗಳನ್ನ ಹೆಚ್ಚು ಹೇಳೋದಿಲ್ಲ. ಅಂದರೆ ಅಲಂಕಾರದ ವಿಚಾರ ಬಂದಾಗ ಲಕ್ಷ್ಮಿಯನ್ನೇ ಜಾಸ್ತಿ ಹೋಲಿಕೆ ಮಾಡಿ ಹೇಳುವಂಥದ್ದು.
ಹೌದು. ನೋಡಿ, ನಾವು ಯೋಚನೆ ಮಾಡೋಣ. ಒಂದು ಮನೆ ಹೆಣ್ಣು ಮಗಳಿಗೆ ಮನೆ ಲಕ್ಷ್ಮಿ ಅಂತೀವಿ. ಹೆಣ್ಣು ಮಗಳು ಹುಟ್ಟಿದಾಳೆ, ಯಾರು ಬೇಸರ ಮಾಡ್ಕೊಂಡ್ರೆ ಸುಮ್ಮನೆ ರೋ ಮಾರಾಯ, ಮನೆಯಲ್ಲಿ ಲಕ್ಷ್ಮಿ ಹುಟ್ಟಿದಾಳೆ, ಏನು ಮಾತಾಡ್ತೀಯ ಅಂತ ಹೇಳ್ತೀವಿ. ಮನೇಲಿ ಹೆಣ್ಮಕ್ಳು ಹುಟ್ಟಿದರೆ. ಸೊಸೆ ಬಂದರೆ ಏನು ಹೇಳ್ತೀವಿ ನಾವು? ಸೌಭಾಗ್ಯಲಕ್ಷ್ಮಿ, ಗೃಹಲಕ್ಷ್ಮಿ ಅಂತ ಹೇಳ್ತೀವಿ.
ಹೌದು,
ಹೀಗೆ ಅಂದರೆ ಅದು ಲಕ್ಷಣ ಅಂಥೇಳಿ. ಆ ಲಕ್ಷಣ ಅಂತಕ್ಕಂಥದ್ದು ಹಣೆಯಲ್ಲಿ ಕುಂಕುಮ ಇಲ್ಲದೆ ಇರತಕ್ಕಂಥ ಸ್ಥಿತಿಯಲ್ಲಿ ನೀವು ಎಷ್ಟೇ ಅಲಂಕಾರ ಮಾಡಿ ವೈಭವವನ್ನು ಇಟ್ಕೊಳ್ಳಿ, ಹಣೆಯಲ್ಲಿ ಕುಂಕುಮ ಇಲ್ಲ ಅಂದರೆ ಏನಾಗುತ್ತೆ?
ಅವಲಕ್ಷಣ.
ಸಂಪೂರ್ಣ ಲಕ್ಷಣಗಳು ಅವಲಕ್ಷಣವಾಗ್ತದೆ. ಹಾಗಂತ ಇಡೀ ಮೈಗೆ ಏನು ಕುಂಕುಮ ಬಳ್ಕೊಂಡಿರ್ತಾರೇನು? ಸಣ್ಣ ಬೊಟ್ಟು ಹಣೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು. ಇದನ್ನು ಸಾಂಕೇತಿಕವಾಗಿ ನೋಡಬೇಕು. ಬೊಟ್ಟಿಟ್ಕೊಳ್ಳೋ ಜಾಗ ಯಾವುದು? ಹುಬ್ಬಿನ ಮಧ್ಯಭಾಗ, ಅರ್ಥಾತ್ ನಮ್ಮ ಶ್ರದ್ಧೆಯ ಕೇಂದ್ರ ಸ್ಥಾನ ಅದು. ಕನಿಷ್ಠ ಅಲ್ಲಿ ಇಟ್ಕೊಂಡಿರ್ತಕ್ಕಂಥ ಕುಂಕುಮದಷ್ಟಾದರೂ ಶ್ರದ್ಧೆ ಇಟ್ಕೊಂಡು ಸಂಪೂರ್ಣ ಅಲಂಕಾರ ವೈಭವವನ್ನು ಮಾಡಿಕೊಂಡಿದ್ದಾಗ ಆ ಒಂದು ಲಕ್ಷ್ಮಿಯ ಕಳೆ ಹೇಗೆ ಕಾಣಿಸ್ತದೆಯೋ ಹಾಗೆ ಇದರ ಅತ್ಯಂತ ಮಾರ್ಮಿಕವಾದ ಮಾತು ಇದು. ನಿಮ್ಮ ಎಲ್ಲ ಅಲಂಕಾರ, ನಿಮ್ಮ ಎಲ್ಲ ವೈಭವ, ನಿಮ್ಮ ಎಲ್ಲ ರೀತಿಯ ಡೆಕೋರೇಷನ್ನು, ಹಣೆಯಲ್ಲಿ ಕುಂಕುಮ ಇಲ್ಲದೇ ಇರತಕ್ಕಂತಹ ಮೇಕಪ್ ಮಾಡಿಕೊಂಡು, ಬಂಗಾರ ಎಲ್ಲ ಹಾಕ್ಕೊಂಡು, ಒಳ್ಳೆ ರೇಷ್ಮೆ ಸೀರೆ ಉಟ್ಕೊಂಡು, ತುಂಬ ಹೂಗು ಎಲ್ಲ ಮುಡ್ಕೊಂಡು, ತುಂಬ ಶ್ರದ್ಧೆಯಿಂದ ಭಕ್ತಿಯಿಂದ ಬಂದಿರತಕ್ಕಂಥ ಹೆಣ್ಣುಮಗಳ ಹಣೆಯಲ್ಲಿ ಕುಂಕುಮ ಒಂದು ಚಿಕ್ಕ ಬೊಟ್ಟು ಇಲ್ಲದೆ ಇದ್ದರೆ ಹೇಗೆ ಶೋಭಿಸಲಿಕ್ಕೆ ಸಾಧ್ಯವಿಲ್ಲವೋ ಅಲಂಕಾರಗಳು, ಹಾಗೇನೆ ನಾವು ಭಕ್ತಿಭಾವಗಳಿಲ್ಲದೆ, ಕನಿಷ್ಠ ಕುಂಕುಮದಷ್ಟಾದರೂ ಭಕ್ತಿಭಾವಗಳಿಲ್ಲದೆ ನಾವು ಅಲಂಕಾರ ಎಲ್ಲ ಮಾಡಿ, ಆಡಂಬರ ಗಿಡಂಬರ ಎಲ್ಲ ಉತ್ಸವ ಎಲ್ಲ ಅದ್ಭುತವಾಗಿ ಮಾಡಿ, ಒಂದು ಇಷ್ಟಾದರೂ ಅವಳ ಮೇಲೆ ಪ್ರೀತಿಯೋ ಗೌರವೋ, ಆ ದೇವತಾ ಶಕ್ತಿ ಮೇಲೆ ಭಕ್ತಿಯೋ ಶ್ರದ್ಧೆಯೋ ತಾದಾತ್ಮ್ಯತೆಯೋ ಶರಣಾಗತಿಯೋ ಇಲ್ಲದೇ ಇದ್ದರೆ ಏನು ಉಪಯೋಗ ಇಲ್ಲ.
ಹಾಗಾಗಿ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇದು ಮೊದಲನೇ ಹಂತ. ಅಂದರೆ ನಾವು ಶ್ರದ್ಧೆಯಿಂದ ಮಾಡಬೇಕು. ಏನೇನು ಮಾಡಬೇಕು ವಿಧಾನಗಳನ್ನು ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲನೇದಾಗಿ ಲಕ್ಷ್ಮಿಯನ್ನು ಮಹಾವಿಷ್ಣುವಿಗೆ ಜೋಡಿ ಮಾಡಿದ ಕಥೆಯನ್ನು ನಾವು ಕೇಳ್ತೇವೆ. ಮಾರ್ಕಂಡೇಯ ಪುರಾಣದ ಖಿಲಾಂಶ ಅನ್ನುವಂಥ ಒಂದು ಗ್ರಂಥ ಭಾಗದಲ್ಲಿ ಇದು ಬರ್ತದೆ. ಬಹಳ ಅದ್ಭುತವಾಗಿದೆ ಅದು. ಏನಂತಂದರೆ, ಬ್ರಹ್ಮಣೇ ಪ್ರದದೌ ಲಕ್ಷ್ಮೀ ನೃಪತ್ರಯೀಂ ರುದ್ರಾಯ ಗೌರೀಂ ವರದಾಂ ವಾಸುದೇವಾಯ ಚ ಶ್ರೀಯಂ ಅಂತ ಬರುತ್ತೆ. ಶ್ರೀ ಅಂದರೆ ಲಕ್ಷ್ಮಿ ಅಂತ, ಶ್ರೀಯ ಅಂದರೆ ಅವಳು ಲಕ್ಷ್ಮಿಯನ್ನು ವಾಸುದೇವನಿಗೆ, ನಾರಾಯಣನಿಗೆ ಕೊಟ್ಟಳು. ಯಾಕೆ? ದಿವಿ ಅಂತಂದರೆ ಬ್ರಹ್ಮಾಂಡ ಅಂತ ಅರ್ಥ ಇದೆ. ಇಡೀ ದಿವಿಯಲ್ಲಿ ವಾಸ ಮಾಡಿದವನು ಯಾರು ಅಂತಂದರೆ ವಾಸುದೇವ. ಅಂದರೆ ಇಡೀ ಬ್ರಹ್ಮಾಂಡವನ್ನು ಒಳಗಡೆ ಹೊಕ್ಕು ತದೇವಾನುಪ್ರವಿಶ್ಯ, ವೇದದಲ್ಲಿ ಬರ್ತಕ್ಕಂಥ ಮಾತು. ಅವನೇನು ಮಾಡ್ದ ಅಂದರೆ ಸೃಷ್ಟಿ ಮಾಡಿದಂತಹ ಬ್ರಹ್ಮನಿಗೆ ಹೇಳಿದ್ನಂತೆ, ಇದ್ರ ಪಾಲನೆ ನಾ ಮಾಡ್ತೀನಿ, ಯೋಚನೆ ಮಾಡಬೇಡ ಅಂತೇಳಿ. ಪಾಲನಕರ್ತನಾಗಿ ಪ್ರಪಂಚದ ಒಳ ಹೊಕ್ಕ ಹೋಗುವಾಗ ತನ್ನ ಶಕ್ತಿಯನ್ನು ಜೊತೆಗೆ ತಗೊಂಡೇ ಬಂದ ಅವನು, ಹಾಗೆ ಬರಲಿಲ್ಲಲ್ಲ. ನಾವು ಯೋಚನೆ ಮಾಡಿದ್ರೆ ಗೊತ್ತಾಗತ್ತೆ. ಒಂದು ದೀಪವನ್ನು ಹಿಂಗೆ ಹಚ್ತೇವೆ, ದೀಪ ನಮಗೆ ಕಾಣಿಸ್ತದೆ, ಜ್ವಾಲೆ ನಮಗೆ ಕಾಣಿಸ್ತದೆ. ಅದು ಜ್ವಾಲೆ ಅಂತಕ್ಕಂಥದ್ದು ವಿಷ್ಣು ಅಂತ ನಾವು ತಗೊಂಡ್ರೆ, ಬೆಳಕು ನಮಗೆ ಬೇಕು ಅಂತ ನಾವು ಹಚ್ಚಿರುವಂಥ ಜ್ವಾಲೆ ವಿಷ್ಣು. ಆ ಜ್ವಾಲೆಗೆ ಒಂದು ಸ್ವಭಾವ ಅಥವಾ ಶಕ್ತಿ ಇದೆ. ಏನು ಅಂದರೆ ಸುಡೋದು ಮತ್ತು ಬೆಳಗೋದು, ಎರಡು ಶಕ್ತಿ ಇದೆ. ಹಾಗಾಗಿ ಆ ಉರಿಯುವಂಥ ಜ್ವಾಲೆಯನ್ನು ಮುಟ್ಟೋದ್ರಿಂದ ನಮಗೊಂದು ಸ್ವಭಾವ, ಒಂದು ವಿಚಾರ ಸ್ಪಷ್ಟ ಆಗ್ತದೆ. ಏನು? ಮೊದಲನೇದಾಗಿ ಅದರ ಲಕ್ಷಣ ಮತ್ತು ಶಕ್ತಿ, ಒಂದನ್ನು ಬಿಟ್ಟು ಒಂದಿಲ್ಲ. ಜ್ವಾಲೆಯ ಲಕ್ಷಣ ಆಕಾರ, ಶಕ್ತಿ ಸುಡೋದು ಬೆಳಗೋದು, ಇದು ಒಂದನ್ನು ಬಿಟ್ಟು ಒಂದಿರೋಕ್ಕೆ ಸಾಧ್ಯವೇ ಇಲ್ಲ.
ಹೌದು.
ಹಾಗಾಗಿ ಇಲ್ಲಿ ಲಕ್ಷ್ಮಿ ಅಂತಕ್ಕಂಥವಳು ಮಹಾವಿಷ್ಣುವಿನ ಶಕ್ತಿಯೇ ಹೊರತು ಬೇರೆ ರೂಪ ಅಲ್ಲ. ಹಾಗಾಗಿ ಅವಳನ್ನು, ಲಕ್ಷ್ಮಿಯನ್ನು ಒಂಟಿಯಾಗಿ ಆರಾಧನೆ ಮಾಡಿದರೆ ಅವಳಿಗೆ ಪ್ರೀತಿ ಆಗೋದಿಲ್ಲ, ಸಂಪೂರ್ಣವಾಗಿ ಅವಳಿಗೆ ಖುಷಿ ಮತ್ತೊಂದು ಆಗೋದಿಲ್ಲ. ಅದನ್ನೇ ಅಥರ್ವಣ ರಹಸ್ಯ ಕೂಡ ಏನು ಹೇಳ್ತದೆ ಅಂತಂದರೆ, ತತ್ಸರ್ವಂ ನಿಷ್ಫಲಂ ಪ್ರೋಕ್ತಂ ಲಕ್ಷ್ಮೀ ಕ್ರುಧ್ಯತಿ ಸರ್ವದ ಯತಿ ಚೈತದ್ವಿನಾಕೃತಂ ಅಂತ. ನಾರಾಯಣನ ವಿನಃ ಲಕ್ಷ್ಮಿಯನ್ನು ಆರಾಧಿಸಿದ ಪಕ್ಷದಲ್ಲಿ ಲಕ್ಷ್ಮಿಗೆ ಸಂತೋಷ ಆಗೋದಿಲ್ಲ, ಬದಲಾಗಿ ಕೋಪ ಬರ್ತದೆ ಅಂತ ಹೇಳ್ತದೆ ಅಥರ್ವಣ ರಹಸ್ಯ.
ಲಕ್ಷ್ಮಿ ಒಬ್ಬಾಕೆಯನ್ನೇ ನಾವು ಪೂಜಿಸಿದ್ರೆ ಫಲವೂ ಇಲ್ಲ, ಬದಲಿಗೆ ಅವಳು ಕೋಪ ಮಾಡ್ಕೊಳ್ತಾಳೆ ಅನ್ನೋ ರೀತಿಯ ಮಾತನ್ನ ಹೇಳಿದ್ರಿ.
ಹೌದು, ನಿಜ.
ಹಾಗಿದ್ರೆ ಸರಿಯಾದ ರೀತಿಯಲ್ಲಿ ಹೇಗೆ ಪೂಜಿಸಬೇಕು?
ಬಹಳ ಮುಖ್ಯವಾಗಿ ಲಕ್ಷ್ಮಿಯನ್ನು ನಾವು ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ಮಾಡ್ತೇವೆ ಅಂತಂದರೆ, ಆ ಸಂಪೂರ್ಣ ಕ್ರಮವನ್ನು ಶಾರ್ಟ್ ಕಟ್ಟಲ್ಲಿ ತುಂಬ ದೊಡ್ಡದಾಗಿ ಎಲಾಬ್ರೇಟ್ ಮಾಡೋದು, ಸಿಂಪಲ್ಲಾಗಿ ವಿವರಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ, ಕಷ್ಟ ಪ್ರಯತ್ನ ಮಾಡ್ತೀನಿ. ಮೊದಲೇನು ಮಾಡ್ಕೊಳ್ಳಿ ಅಂತಂದರೆ, ನೀವು ಉತ್ತರಾಭಿಮುಖವಾಗಿ ಕೂರಬೇಕು, ದೇವರನ್ನು ಪೂರ್ವಾಭಿಮುಖವಾಗಿ ಇಡಬೇಕು. ಅದಕ್ಕೆ ತಕ್ಕ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಳ್ಳಿ.
ಆಯ್ತಲ್ಲ. ಲಕ್ಷ್ಮಿಯನ್ನು ನಾರಾಯಣನ ಒಟ್ಟಿಗೆ ನೀವು ಹೇಗೆ ಫೋಟೋ ಇಡೋ ಅಭ್ಯಾಸ ಅಂತೂ ಉಂಟೆ ಉಂಟಲ್ವಾ, ಫೋಟೋ ಇಟ್ಟೇ ಇಡ್ತೀರಿ. ಹಾಗಾಗಿ ಏನು ಮಾಡಿ ಅಂದರೆ ಲಕ್ಷ್ಮೀನಾರಾಯಣರು ಆದಷ್ಟು ಒಟ್ಟಿಗೆ ಇರ್ತಕ್ಕಂಥ ಫೋಟೋವನ್ನು ತನ್ನಿ. ಒಂದೇ ಕಲಶ ಇಡಿ, ಏನೂ ತೊಂದರೆ ಇಲ್ಲ. ನಾನು ಅದಕ್ಕೆ ಸಾಕ್ಷಿಯಾಗಿ ನಿಮಗೆ ಆಧಾರ ಕೂಡ ಕೊಟ್ಟಿದ್ದೇನೆ, ನಿಮ್ಗೆ ಗೊತ್ತು ಏನು ದೀಪ ಮತ್ತು ಜ್ವಾಲೆ ಮತ್ತು ಅದರ ಶಕ್ತಿ ಸಾಕ್ಷಿ ಕೊಟ್ಟಿದ್ದೇನೆ. ಅವು ಅವಿನಾಭಾವ, ಬೇರೆ ಅಲ್ಲ ಅಲ್ವಾ. ನಮ್ಮ ಗಮನಕ್ಕೆ ಬರಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಒಂದು ಫೋಟೋ ಲಕ್ಷ್ಮೀನಾರಾಯಣರಿರ್ತಕ್ಕಂಥದ್ದು ತನ್ನಿ, ಅದರ ಎದುರುಗಡೆಗೆ ಕಲಶವನ್ನು ಇಡಬೇಕು. ಫೋಟೋ ಸ್ವಲ್ಪ ಎತ್ತರದಲ್ಲಿ ಇಡೋ ರೀತಿ ವ್ಯವಸ್ಥೆ ಮಾಡ್ಕೊಳ್ಳಿ. ಒಂದು ಮಣೆಯೋ ಅಥವಾ ಒಂದು ಟಿಪಾಯೋ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ರಂಗೋಲಿಯಲ್ಲಿ ಒಂದು ಅಷ್ಟದಳವನ್ನು ಹಾಕ್ಕೊಳ್ಬೇಕು ಅಂತ ಹೇಳುತ್ತೆ. ಅಷ್ಟದಳ ಅಂತಂದರೆ ಏನು? ಪ್ಲಸ್ ಆಕಾರದಲ್ಲಿ 2 ಗೆರೆ, ಇಂಟು ಆಕಾರದಲ್ಲಿ 2 ಗೆರೆ, ಒಟ್ಟು 8 ಗೆರೆಗಳಾಯಿತು. ಆ 8 ಗೆರೆಗಳನ್ನು ಹೀಗೆ ತುದಿಯಲ್ಲಿ ಅರಳಿ ಎಲೆ ಆಕಾರದಲ್ಲಿ ಕೂಡಿಸ್ಬೇಕು. 8, ಅದನ್ನು ಅಷ್ಟದಳ ಪದ್ಮ ಅಂತ ಕರೀತಾರೆ, ಅಷ್ಟದಳ ಕಮಲ ಅಂತಲೂ ಹೇಳ್ತಾರೆ. ಅದಿಲ್ಲ ನಿಮಗೆ ಬೇರೆ ರೀತಿಯಲ್ಲಿ ಕಮಲವನ್ನು 8 ದಳ ಬರೋ ರೀತಿಯಲ್ಲಿ ಹಾಕುವಂಥ ಕಲೆ ಗೊತ್ತಿದ್ದರೆ ಆ ಥರದಲ್ಲೂ ಹಾಕ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಇದಾದ ನಂತರದಲ್ಲಿ ಅಲ್ಲಿ ಏನು ಮಾಡಬೇಕು, ಅದು ಮಣೆ ಮೇಲಾಗಲಿ ಟಿಪಾಯಿ ಮೇಲಾಗಲಿ ಅದನ್ನು ಹಾಕ್ಕೊಳ್ಬೇಕು. ಈ ರೀತಿ ರಂಗೋಲಿಯನ್ನು ಹಾಕ್ಕೋಬೇಕು. ಅದಾದ ನಂತರ ಅಲ್ಲಿ 2ಕ್ಕಿಂತ ಹೆಚ್ಚು ಅಥವಾ ಕನಿಷ್ಠ 2 ಬಾಳೆ ಎಲೆಗಳನ್ನು ಹಾಕಬೇಕು. ಅಕ್ಕಿಯನ್ನು ಹಾಕಬೇಕು. ಅದರ ಮೇಲೆ ಕುಂಭವನ್ನು ಇಡಬೇಕು. ಕುಂಭದಲ್ಲಿ ಲಕ್ಷಣವನ್ನು ನೆನಪಿಟ್ಕೊಳ್ಳಿ. ಅನೇಕರು ಏನು ಮಾಡ್ತೇವೆ, ಕೆಲವರು ಮಾಡೋದನ್ನು ನೋಡಿದ್ದೇನೆ, ಇಷ್ಟೇ ದೊಡ್ಡ ಕುಂಭ ಇಟ್ಬಿಡೋದು, ಅದ್ರ ಮೇಲೆ ಇಷ್ಟು ದೊಡ್ಡ ತೆಂಗಿನಕಾಯಿ ಇಟ್ಬಿಡೋದು, ಈ ಥರ ಮಾಡೋದಲ್ಲ. ಅಥವಾ ದೊಡ್ಡ ಕುಂಭ ಇಟ್ಬಿಡೋದು, ಅದರೊಳಗಡೆ ಚಿಕ್ಕದಿಷ್ಟೇ ದೊಡ್ಡ ತೆಂಗಿನಕಾಯಿ ಇಟ್ಬಿಡೋದು. ಈ ಥರದಲ್ಲಿ ಅನಾಟಮಿಕಲಿ ಅಂದರೆ ಭೌತಿಕ ಶರೀರದಲ್ಲಿ ಒಬ್ಬ ಮನುಷ್ಯ ತೆಳ್ಳಗಿರೋನಿಗೆ ದೊಡ್ಡ ತಲೆ ಇದ್ರೆ ಹೆಂಗೆ ಕಂಡಾನೋನು, ಅಥವಾ ದಪ್ಪ ಇರೋನಿಗೆ ಒಬ್ಬನಿಗೆ ಇಷ್ಟೇ ದೊಡ್ಡ ತಲೆ ಇದ್ರೆ ಹೆಂಗೆ ಕಂಡಾನು ಆ ಮನುಷ್ಯ?
ಅಂದ್ರೆ ತೆಂಗಿನಕಾಯಿ ತಲೆ ಅಂತ ಲೆಕ್ಕ.
ಎಕ್ಸಾಕ್ಟ್ಲಿ. ಹಾಗಾಗಿ ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಅದು ಸ್ವಲ್ಪ ಅಲಂಕಾರ ಮಾಡಿದರೆ ಆ ಆಕಾರವನ್ನು ಇಟ್ಟರೆ ಶುದ್ಧ ರೀತಿಯಲ್ಲಿ ಕಾಣೋ ಹಾಗಿರಬೇಕು. ಆ ಥರದ ಕುಂಭವನ್ನು ತಂದು ತಾಮ್ರ ಮೊದಲನೇ ಅವಕಾಶ, ಎರಡನೇ ಅವಕಾಶ ಹಿತ್ತಾಳೆ, ಅದು ಇನ್ನು ಸ್ವಲ್ಪ ಕೆಳಮಟ್ಟ ಆಯಿತು. ಹಿತ್ತಾಳೆ ಅನ್ನುವಂಥದ್ದು ತಾಮ್ರಕ್ಕಿಂತ ಕೆಳಗಿನ ಲೋಹ. ತಾಮ್ರಕ್ಕಿಂತ ಮೇಲಿನ ಲೋಹ ಯಾವುದು ಅಂತಂದರೆ ಬೆಳ್ಳಿ, ಅದಕ್ಕಿಂತಲೂ ಮೇಲಿನ ಲೋಹ ಬಂಗಾರ, ಬಂಗಾರಕ್ಕಿಂತಲೂ ಮೇಲಿನ ಲೋಹ ಯಾವುದೂ ಇಲ್ಲ ಶಾಸ್ತ್ರೀಯವಾಗಿ. ಹಾಗಾಗಿ ನೀವು ಈ ಯೋಚನೆ ಮಾಡಿ, ಇಲ್ಲ ನಮ್ಮಲ್ಲಿ ಇದಕ್ಕೆ ಅವಕಾಶವೇ ಇಲ್ಲ ಅಂದ್ರೆ ಹೋಗಿ ತನ್ನೇ ಒಂದು ತಾಮ್ರದ ಚೊಂಬನ್ನು ತೊಗೊಂಡು ಬಂದ್ಕೊಳ್ಳಿ. ಒಂದು 500 ರೂಪಾಯಿಗೆ ಒಳ್ಳೆ ಚೊಂಬು ಸಿಗ್ತದೆ ತಾಮ್ರದಲ್ಲಿ. ವರ್ಷದಲ್ಲಿ ಒಂದು ದಿನ ಪೂಜೆ ಮಾಡೋದು, ಬೇರೆ ಟೈಮಲ್ಲಿ ಇಟ್ಕೊಳ್ಳೋಕ್ಕೂ ಬಳಸಲಿಕ್ಕೂ ಬರ್ತದೆ. ಇದೇ ಒಂದು ಅವಕಾಶ ಅಂತ ತಂದ್ಕೊಳ್ಳಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಪೂಜೆ ಸಂದರ್ಭದಲ್ಲಿ ಬೇರೆ ಲೋಹಗಳನ್ನು ಬಳಸಲಿಕ್ಕೆ ಅವಕಾಶ ಇಲ್ಲ. 5 ಲೋಹಗಳನ್ನು ಬಳಸಬಹುದು: ಹಿತ್ತಾಳೆ, ಕಂಚು, ತಾಮ್ರ, ಬೆಳ್ಳಿ, ಬಂಗಾರ. ಈ 5 ಲೋಹಗಳು ಪಂಚಧಾತು ಅಂತ ಹೇಳ್ತೇವೆ, ಪಂಚಲೋಹ ಅಂತ ಹೇಳ್ತೇವೆ. ಈ ಧಾತುಗಳನ್ನು ಯಾವುದಾದ್ರೂ ಒಂದು ಕುಂಭವನ್ನು ತಂದು ಅದಕ್ಕೆ ಪ್ರದಕ್ಷಿಣಾಕಾರದಲ್ಲಿ ದಾರವನ್ನು ಸುತ್ತಬೇಕು.
ಎಷ್ಟು ದಾರವನ್ನು ಸುತ್ತ ಅಥವಾ ಎಷ್ಟು ಸುತ್ತು ಸುತ್ತಬೇಕು ಅಂತಂದರೆ, ನಮ್ಮ ಶರೀರದಲ್ಲಿ 72,000 ನಾಡಿಗಳಿದ್ದಾವೆ ಅಂತ ಹೇಳ್ತಾರೆ. ಹಾಗಾಗಿ 5 ದಾರಗಳು ಅಥವಾ 4 ಎಳೆಗಳು ಸೇರಿರ್ತಕ್ಕಂತಹ ದಾರವಾದರೆ ತುಂಬ ಒಳ್ಳೆಯದು. 4 ಎಳೆಗಳು ಸೇರಿರೋ ದಾರವಾದರೆ 18 ಸುತ್ತು ಸುತ್ತಬೇಕು. 5 ದಳಗಳು ಅಥವಾ 5 ಎಳೆಗಳು ಸೇರಿರೋದಾದರೆ ಅದಕ್ಕೆ ತಕ್ಕಂತೆ ಲೆಕ್ಕ ಮಾಡ್ಕೊಳ್ಳಿ. ಒಟ್ಟಾರೆ 72 ಸುತ್ತು ಬರಬೇಕು, ಅದಕ್ಕಿಂತ ಕಡಿಮೆ ಬರಬಾರ್ದು. 5ರಲ್ಲಿ 72 ಮಾಡೋಕ್ಕೆ ಬರೋಲ್ಲ, 75 ಮಾಡಲಿಕ್ಕೆ ಬರ್ತದೆ, ನಿಮ್ಗೆ ಗೊತ್ತು. ಸರಿಯಾದ ರೀತಿಯಲ್ಲಿ ಯೋಚನೆ ಮಾಡಿ. 72ಕ್ಕಿಂತ ಕಡಿಮೆ ಆಗಬಾರ್ದು, 72ಕ್ಕಿಂತ ಹೆಚ್ಚಾದರೆ ತೊಂದರೆ ಇಲ್ಲ. ಅದಕ್ಕೆ ಸರಿಯಾದ ಲೆಕ್ಕಕ್ಕೆ ಬರೋ ರೀತಿಯಲ್ಲಿ ದಾರವನ್ನು ಸುತ್ತಬೇಕು. ಆನಂತರ ಅದರೊಳಗೆ ಸುಗಂಧ ದ್ರವ್ಯಗಳನ್ನು ಹಾಕಬೇಕು. ಸ್ವಚ್ಛವಾಗಿ ತೊಳೆದುಕೊಂಡಿರಬೇಕು ಮೊದಲೇ. ಸುಗಂಧ ದ್ರವ್ಯಗಳನ್ನು ಹಾಕಬೇಕು. ಸ್ಪಷ್ಟ ಹೇಳ್ತಾ ಇದ್ದೀನಿ, ಇಲ್ಲಿ ಸುಗಂಧ ದ್ರವ್ಯಗಳು ಅಂತಂದರೆ ಇವತ್ತು ಮಾರ್ಕೆಟ್ನಲ್ಲಿ ಸಿಗುವಂಥ ಸುಗಂಧ ದ್ರವ್ಯಗಳಿಗೆ ಅವಕಾಶ ಇಲ್ಲ. ಯಾಕೆಂದರೆ ಅದು ಕೆಮಿಕಲ್ ಮಿಕ್ಸ್ ಆಗಿರುತ್ತೆ, ಆಮೇಲೆ ಅದು ನೀವು ಕುಡಿಬೇಕಾಗತ್ತೆ ತೀರ್ಥ, ಯೋಚನೆ ಮಾಡಿ. ಹಾಗಾದ್ರೆ ಏನು ಹಾಕಬೇಕು ಗುರುಗಳೇ ಅಂತಂದ್ರೆ, ಇವತ್ತೆಲ್ಲ ಕಡೆಯಲ್ಲೂ ಕೂಡ ಚಂದನ, ರಕ್ತಚಂದನದ ಆ ಒಂದು ಸಿಕ್ಕತ್ತೆ, ಅಂಗಡಿಗಳಲ್ಲೂ ಕೂಡ ಮಾರಾಟ ಮಾಡ್ತಾರೆ. ರಕ್ತಚಂದನದ ತುಂಡು, ಮರದ ತುಂಡು, ಅದನ್ನು ತಂದು ತೆಗೆದು ಅದರ ಗಂಧವನ್ನು ಹಾಕಬೇಕು. ಶುದ್ಧ ಶ್ರೀಗಂಧ ಸಿಕ್ಕಿದರೆ ಬರ್ತದೆ. ಇದು ಎರಡೂ ಸಿಗೋದಿಲ್ಲ ಗುರುಗಳೇ, ನಮ್ಗೆ ಆಗೋದಿಲ್ಲ, ಇದು ಎರಡನ್ನೂ ತರಕ್ಕೆ ಸಾಧ್ಯ ಇಲ್ಲ ಅಂದರೆ ಒಂದು 20 ರೂಪಾಯಿ ಲಾವಂಚ ತಂದ್ಕೊಳ್ಳಿ. ಅದಕ್ಕಿಂತಲೂ ಸುಗಂಧ ಬೇಕಾ? ಒಂದು 20 ರೂಪಾಯಿ ಲಾವಂಚ ಅದನ್ನು ತಂದು ಅದನ್ನು ಒಂಚೂರು ಕರ್ಪೂರ, ಪಚ್ಚಕರ್ಪೂರ ಅಥವಾ ಇತ್ಯಾದಿ ಈ ಜಾಯ್ಕಾಯಿ ಇತ್ಯಾದಿ ಕೆಲವಷ್ಟು ಸುಗಂಧ ದ್ರವ್ಯಗಳೇನು ಬರ್ತವೆ ಅಡುಗೆ ಮನೆಯಲ್ಲೂ ಸಹ ಇರ್ತಕ್ಕಂಥದ್ದನ್ನು ಬಳಸ್ಬೋದು. ಎಲ್ಲವನ್ನು ಒಟ್ಟು ಸೇರಿಸಿ ಕುಟ್ಟಿ ಪುಡಿ ಮಾಡಿ ಆ ಕಲಶದ ಒಳಗೆ ಹಾಕಬೇಕು. ಅದಾದ ನಂತರದಲ್ಲಿ ಶುದ್ಧವಾಗಿರ್ತಕ್ಕಂತಹ ನೀರನ್ನು ತಂದು ಅದಕ್ಕೆ ತುಂಬಬೇಕು. ಮಾವಿನ ಕುಡಿಗಳನ್ನು ಅದರೊಳಗೆ ಹಾಕಬೇಕು. ಅದಕ್ಕಿಂತ ಮೊದಲು ಏನು ಮಾಡಬೇಕು, ಪ್ರಾಣಶಕ್ತಿಯ ಸ್ಥಾಪನೆಗೋಸ್ಕರವಾಗಿ ಅದರ ಒಳಗೆ ಬಂಗಾರ ಅಥವಾ ಬೆಳ್ಳಿ ಅಥವಾ ತಾಮ್ರದ ಒಂದು ಕಾಸನ್ನು ಅಥವಾ ನಿಮ್ಮ ಶಕ್ತಿಯ ಅನುಸಾರ ಯಾವುದಾದ್ರೂ ಒಂದು ವಸ್ತುವನ್ನು ನೀರಿನಲ್ಲಿ ಹಾಕಬೇಕು. ಶುದ್ಧ ವಜ್ರದ ಹರಳುಗಳಿರೋದನ್ನು ಹಾಕಲಿಕ್ಕೆ ಬರೋದಿಲ್ಲ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಇದು ಪ್ರಾಣರೂಪಾಕರ್ಷಣೆಗೋಸ್ಕರವಾಗಿ ಆ ಒಂದು ಲೋಹವನ್ನು ಹಾಕಬೇಕು. ಯಾವುದೋ ಮೊದಲನೇದಾಗಿ ಬಂಗಾರ, ಆಗದಿದ್ದ ಪಕ್ಷದಲ್ಲಿ ಬೆಳ್ಳಿ, ಅದಕ್ಕೂ ಆಗದಿದ್ದ ಪಕ್ಷದಲ್ಲಿ ತಾಮ್ರದ ಒಂದು ಇಷ್ಟಗಲದ ಪೀಸ್ ತುಂಡನ್ನು ಅಲ್ಲಿ ಹಾಕಬೇಕು. ಹುಳುಕಿಲ್ಲದ ಮತ್ತು ಬಾಡಿರದ ಮತ್ತು ತುಂಬ ಬೆಳೆದಿರ್ತಕ್ಕಂಥ ಬಲ್ತಿರ್ತಕ್ಕಂಥದ್ದನ್ನು ವರ್ಜಿಸಬೇಕು. ಏನನ್ನು? ಮಾವಿನ ಎಲೆಗಳನ್ನು ತಪ್ಪಿಸ್ಬೇಕು. ಹುಳುಕಿರಬಾರ್ದು, ಒಣಗಿರಬಾರ್ದು ಮತ್ತು ತುಂಬ ಬಲ್ತು ಮುದುಕಾಗಿರ್ತಕ್ಕಂಥ ಎಲೆಗಳಾಗಿರಬಾರ್ದು. ಆ ಥರದ ಮಾವಿನ ಎಲೆಗಳನ್ನು ಆಯ್ಕೆ ಮಾಡ್ಕೊಂಡು ಬಂದು ಕಲಶದ ಒಳಗೆ ಅದನ್ನು ಹಾಕಬೇಕು.
ಎಲೆಗಳ ತೊಟ್ಟು ಒಳಗಡೆ ಇರೋ ಹಂಗಿರಬೇಕು, ಎಲೆಗಳ ತುದಿ ಚೂಪಿರ್ತಕ್ಕಂಥ ಭಾಗ ಹೊರಗೆ ಹೀಗೆ ಅರಳಿರೋ ರೀತಿಯಲ್ಲಿ ಇರಬೇಕು. ಅದರ ಮೇಲೆ ತೆಂಗಿನಕಾಯಿಯನ್ನು ಇಡೋದು ಬಹಳ ಇಂಪಾರ್ಟೆಂಟ್, ಯೋಚನೆ ಮಾಡಿಕೊಂಡಿಡಬೇಕು. ಊರ್ಧ್ವಮುಖವಾಗಿ ಇಡಲಿಕ್ಕೆ ಅವಕಾಶ ಉಂಟು ನಮ್ಮಲ್ಲಿ, ಆದರೆ ಇಲ್ಲಿ ಊರ್ಧ್ವಮುಖವಾಗಿ ತೆಂಗಿನಕಾಯಿಗಳನ್ನು ಇಡಬೇಡಿ ಅಂತೀನಿ ನಾನು. ಕಾರಣ ಏನು ಅಂತಂದರೆ, ನೀವೇ ಹೇಳ್ತೀರಿ, ಒಂದು ಹಾಡು ನಮ್ಮಲ್ಲೆಲ್ಲ ಕೇಳಿದ್ದೀವಿ, ನಿನ್ನ ಕರುಣೆಯಿಂದೊಮ್ಮೆ ನಮ್ಮ ನೋಡಮ್ಮ ಹಾಡಿದೆಯಲ್ಲ, ಏನಂತ ಅದು?
ಹೌದು,
ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಅದರಲ್ಲಿ ಹೇಗೋ ಆಯ್ತಲ್ಲ, ಇನ್ನೊಂದು ಹಾಡಿದೆಯಲ್ಲ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ನೀನು ಪ್ರೇಮದಿಂದೊಮ್ಮೆ ನಮ್ಮ ನೋಡಮ್ಮ, ಶುಕ್ರವಾರವು ಪೂಜಾ ಸಮಯವು ನೀ ಬರದೆ ಸುಖ ಶಾಂತಿ ಕಾಣೆನು ಅಂತ ಒಂದು ಹಾಡಿದೆ ಅಲ್ವಾ? ಆ ಹಾಡಿನಲ್ಲಿ ಹಾಗೆ ಬರೋದು ಅಲ್ವಾ? ಅಂದರೆ ನಮ್ಮನ್ನು ನೋಡಬೇಕು ಅವಳು. ನಮ್ಮನ್ನು ನೋಡಬೇಕು ಅಂತಂದರೆ ತೆಂಗಿನಕಾಯಿಯಲ್ಲಿರ್ತಕ್ಕಂಥ ಕಣ್ಣನ್ನು ಮೇಲ್ಮುಖವಾಗಿಟ್ಟರೆ ಮೇಲೆ ನೋಡೋ, ನಾನು ನಿಮ್ಮನ್ನು ಹೇಗೆ ನೋಡಲಿ? ನಾನು ನಿಮ್ಮನ್ನು ನೋಡಬೇಕು ಅಂದರೆ ನಿಮ್ಮ ಕಡೆಗೆ ಇರಬೇಕಲ್ವ ನನ್ನ ಕಣ್ಣು. ಹಾಗಾದ್ರೆ ಏನು ಮಾಡಬೇಕಾಯ್ತು ನೀವು? ತೆಂಗಿನಕಾಯಿಯ ಜುಟ್ಟಿನ ಭಾಗವನ್ನು ಪೂರ್ವಾಭಿಮುಖವಾಗಿಡಬೇಕು. ಅರ್ಥಾತ್ ಅದು ನೀವು ಹೀಗೆ ಬಗ್ಗಿದ್ರೆ ನಿಮ್ಮನ್ನು ನೋಡ್ತಾ ಇದ್ದಾಳೆ ತಾಯಿ ಅನ್ನೋ ರೀತಿಯಲ್ಲಿ ಕಾಣುವಂತೆ ತೆಂಗಿನಕಾಯಿಯನ್ನು ಇಡುವ ವ್ಯವಸ್ಥೆ ಮಾಡ್ಕೋಬೇಕು. ಅದಕ್ಕೆ ಸಂಪೂರ್ಣವಾಗಿ ಅರಿಶಿನವನ್ನು ಬಳಿದು ಒಣಗಲಿಕ್ಕೆ ಒಂದು ಅರ್ಧ ಗಂಟೆ ಮೊದಲೇ ಬಿಟ್ಕೊಂಡಿರಬೇಕು. ಒಂದು ಕುಂಕುಮದ ಬೊಟ್ಟನ್ನು ಕರೆಕ್ಟಾಗಿ ಮಧ್ಯಭಾಗಕ್ಕೆ ಬರೋ ರೀತಿಯಲ್ಲಿ ಚಂದ ಮಾಡಿ ಅಲಂಕಾರ ಚೆನ್ನಾಗಿ ಕಾಣೋಂಗೆ ಮಾಡಬೇಕು. ಯಾಕೆ ಅಂತಂದರೆ ನಮ್ಮ ಮನಸ್ಸಲ್ಲಿ ನಿಲ್ಲಬೇಕು. DVG ಅವರು ಹೇಳಿದ ಹಾಗೆ ಒಲುಮೆ ಮನ ನಿಂತೆಡಗೋ ಮಂಕುತಿಮ್ಮ ಅಂಥೇಳಿ. ಹಾಗೆ ನಮ್ಮ ಮನಸ್ಸು ಅದರ ಮೇಲೆ ಕೇಂದ್ರೀಕೃತವಾಗಬೇಕು. ಇವೆಲ್ಲ ಕ್ರಿಯೆಗಳನ್ನು ಮಾಡೋ ಉದ್ದೇಶ ಏನು ಅಂತಂದರೆ, ನಮ್ಮ ಒಂದು ಅಂತರ್ಮನಸ್ಸು, ನಮ್ಮ ಚಿತ್ತ, ನಮ್ಮ ಬುದ್ಧಿ, ನಮ್ಮ ವಿವೇಕ, ನಮ್ಮ ಭಾವಗಳು, ನಮ್ಮ ಒಂದು ಫೀಲಿಂಗ್ಸ್ ಅಂತ ನಾವೇನು ಹೇಳ್ತೇವೆ, ಇವೆಲ್ಲವೂ ಕೂಡ ಆ ದೇವತಾ ಚೈತನ್ಯವನ್ನು ಆಕರ್ಷಣೆ ಮಾಡ್ತಕ್ಕಂತಹ ಕಲಶ, ಪ್ರತಿಮೆ, ವಿಗ್ರಹ, ಫೋಟೋ ಅಥವಾ ರಂಗೋಲಿ ಯಂತ್ರ ಇತ್ಯಾದಿಗಳ ಮೇಲೆ ಕೇಂದ್ರೀಕರಣವಾಗಬೇಕು. ಅದು ಕೇಂದ್ರೀಕರಣವಾಗಬೇಕು ಅಂದರೆ ಅದು ಹೇಗಾತ ಹಾಗಿದ್ರೆ ಬರೋದಿಲ್ಲ, ಸುಂದರವಾಗಿರಬೇಕು, ಲಕ್ಷಣವಾಗಿರಬೇಕು ಅಲ್ವಾ? ಒಂದು ಒಳ್ಳೆ ಪ್ರಾಯಕ್ಕೆ ಬಂದಿರತಕ್ಕಂತಹ, ಮೈಕೈಗೆ ತುಂಬಿಕೊಂಡು ಹೃಷ್ಟಪುಷ್ಟವಾಗಿ ಬೆಳೆದಿರ್ತಕ್ಕಂಥ ಒಂದು ಹಸುವನ್ನು ನೋಡಿದಾಗ ನಮಗೆ ಹೋಗಿ ಅದನ್ನು ಮುಟ್ಟಿ ತಕ್ಷಣ ನಮಸ್ಕಾರ ಮಾಡಿಬಿಡ್ಬೇಕು ಅಂತ ಅನ್ಸುತ್ತೆ. ಅದು ಹತ್ತ ಹೋದಾಗ ಕೋಡಾಡಿಸಿದ ಮೇಲೆ ಭಯ ಆಗೋದು, ಅಲ್ಲಿವರೆಗೂ ನಮ್ಮ ಮನಸ್ಸು ತಡೆಯೋದಿಲ್ಲ ಅಲ್ವಾ? ಇದೆಲ್ಲ ಭಾವನೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ. ಹಾಗಾಗಿ ಈ ಒಂದು ಪೂರ್ಣತೆಯನ್ನು ಕೊಟ್ಟು ಕಲಶದ ಮೇಲೆ ತೆಂಗಿನಕಾಯಿಯನ್ನು ಸರಿಯಾದ ರೀತಿಯಲ್ಲಿ ಇಟ್ಟು ಒಂದು ಕುಂಕುಮದ ಬೊಟ್ಟು, ಗಂಧ ಇತ್ಯಾದಿಗಳನ್ನೆಲ್ಲ ಲೇಪನ ಮಾಡಿ ಚಂದ ಮಾಡಿ, ವಿಶೇಷವಾಗಿ ಮಲ್ಲಿಗೆ, ಸಂಪಿಗೆ, ಸೇವಂತಿಗೆ, ಕಮಲ, ಬಿಲ್ವ, ಅವಳಿಗೆ ಇಷ್ಟವಾಗಿರ್ತಕ್ಕಂಥದ್ದನ್ನು ಹೇಳ್ತಾ ಇದ್ದೀನಿ ನಾನು. ಇವೆಲ್ಲ ಹೂವು ಪತ್ರೆಗಳು, ಮರುಗ, ದವನ, ಜಾಜಿ, ಈ ಎಲ್ಲ ಪುಷ್ಪಗಳನ್ನು ನೀಟಾಗಿ ಚಂದ ಮಾಡಿ ಅಲಂಕಾರ ಮಾಡಿ ಎದುರುಗಡೆ ಕೂತ್ಕೋಬೇಕು. ಆ ನಂತರ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಬೇಕು. ಹೇಗೆ?
ಅದರಲ್ಲೂ ವಿಶೇಷವಾಗಿ ಪ್ರದೋಷ ಪೂಜೆ ಬಹಳ ವಿಶೇಷ ಅಲ್ವಾ?
ಖಂಡಿತ.